ಒಂದು ದಿನ ಮಟ್ಟಕ್ಕೆ ಆ ಬಡ್ಡಿ ಬಂಗಾರಪ್ಪನಿಂದ ಬಚಾವಾದೆ. ಹೆಂಗೋ ಕೆಲ್ಸಕ್ಕೆ ರಜೆ ಹಾಕಿ ಈ ಪಾರ್ಕಿಗೆ ಕಲರ್ಸ್ ಕಲರ್ಸ್ ಚಡ್ಡಿ ಮಿಡ್ಡಿ ಹಾಕೊಂಡಿರೋ ಫಿಗರ್ಗಳು ಬರ್ತವೆ ಅಂತ ಕಾಯ್ಕೊಂಡೇ ಬಂದೆ. ಕಲರ್ಸ್ ಕಲರ್ಸ್ ಫಿಗರ್ ಬಂದ್ರೆ ಕೆಳಗ್ಲಿಂದ ಮೇಲ್ಕೆ, ಮೇಗ್ಲಿಂದ ಕೆಳಕ್ಕೆ ನೋಡೋ ಭಾಗ್ಯ ನನ್ನದಾಯ್ತದಲ್ಲಪ್ಪ. ಸರಿ, ಕಣ್ಣಿಗೇನೋ ತಂಪು, ಆದ್ರೆ ಸಂಜೆ ನನ್ ಕಷ್ಟ ಕೇಳೋರು ಯಾರೂ ಇಲ್ವಲ್ಲಪ್ಪ. ನಾನು ಆ ಕಡೆ ತಿರ್ಕೊಂಡು
ಓಹೋ, ನಮ್ ಫಿಗರ್ ಇಲ್ಲೇ ನಿಂತಿದೆ.
ಹಲೋ, ಏನು ಪಾರ್ಕಿಗೆ ಚಡ್ಡಿ ಮಿಡಿ ನೋಡೋಣ ಅಂತ ಬಂದಿದ್ದೀರಾ?
ಯಾವದಪ್ಪ ಅಲ್ವಾ, ನನ್ನ ನೋಡಿ ನುಲಿತಾ ಇದೆಯಲ್ಲ. ಇವತ್ತು ನನಗೆ ರುಸ್ಪಾನ ಭೋಜನ. ಹಲೋ, ಹಾಯ್, ಮಾತಾಡ್ರಿ.
ಹೋಗಿಪ್ಪ, ನಿಮ್ಮ ಜೊತೆ ಮಾತಾಡೋದಕ್ಕೆ ನನಗೆ ತುಂಬಾ ತುಂಬಾ ನಾಚಿಕೆ ಆಗುತ್ತೆ.
ನಾಚಿಕೆ ಆಗುತ್ತೆ ಅಂತಾಳಲ್ಲಪ್ಪ. ಸೀಟೆ ಸುಬ್ಬ ಸಿಕ್ತು ಚಾನ್ಸು. ಹೋಗ್ಲಿ, ಮುಖನಾದ್ರೂ ತೋರ್ಸೆ ನನ್ ಚಕೋತ ಎಣ್ಣೆ.
ಓಕೆ ಓಕೆ, ನನ್ನನ್ನು ನಿನಗೆ ತೋರಿಸಿದರೆ ನೀನು ನನಗೆ ಏನನ್ನು ಕೊಡುತ್ತೀಯಾ?
ನೀ ಬೇಡವ, ನಿಮ್ ಮುಖ ತೋರ್ಸೆ ನನ್ನ ಚಂದನದ ಗೊಂಬೆ.
ಮಾತಾಡ, ಕಣ್ಣು ಬೇಕು ಕಿಡ್ನಿ ಬೇಕು ಅನ್ಕೊಂಡೆ.
ನನ್ ಸರ್ವಿಸ್ ಸ್ಟೇಷನ್ ಬೇಕಾ? ಅದನ್ನೇ ಕೊಡ್ತೀನಿ ಕಣೆ. ಇಲ್ಲ ಊಟ ಮಾಡಕ್ ಅನುಪಮ ಹೋಟೆಲ್ ಬೇಕೇನೆ, ಅದೇ ಕೊಡ್ತೀನಿ ಕಣೆ.
ನೀನು
ಮುಖನಾದ್ರೂ ತೋರ್ಸೆ ನನ್ ಕಲ್ಲಂಗಡಿ ಎಣ್ಣೆ.
ಓಕೆ ಓಕೆ, ಅಂದ ಹಾಗೆ ನೀನು ಕೆಂಪಿ ಅನ್ನೋಳನ್ನು ತುಂಬಾ ತುಂಬಾ ಲವ್ ಮಾಡ್ತಾ ಇದೀಯಂತೆ, ನಿಜನಾ?
ಆ ಕೆಂಪಿ ಉಳ್ಗೆ ಯಾಕೆ ಗೊತ್ತು?
ಕೆಂಪಿನೂ ನಾನು ತುಂಬಾ ತುಂಬಾ ಕ್ಲೋಸ್ ಫ್ರೆಂಡ್ಸ್. ಕೆಂಪಿ ಈ ನಿನ್ನ ಕರಿ ಮುಸುಡಿಯನ್ನು ತೋರಿಸಿ ಹೇಳಿದ್ದಾಳೆ, ನಾನು ಇವನನ್ನೇ ಪ್ರೀತಿ ಮಾಡೋದು ಅಂತ. ಹೇಳು, ನೀನು ಕೆಂಪಿ ಮದ್ವೆ ಆಗ್ತಾ ಇದ್ದೀರಾ?
ಅವಳಿಗಿಂತ ಇವಳೇ ಚೆನ್ನಾಗಿದ್ರೆ ಇವಳನ್ನೇ ಆಗ್ಬಿಡೋದು ಆಸೆ.
ಹೇಳು, ನಿನಗೆ ಕೆಂಪಿ ಬೇಕು ಅಂದರೆ ನನ್ನನ್ನು ಮರೆಯಬೇಕು, ನಾನು ಬೇಕು ಅಂದರೆ ನೀನು ಕೆಂಪಿಯನ್ನು ಮರೆಯಬೇಕು. ಹೇಳು, ನಿನಗೆ ಯಾರು ಬೇಕು?
ಅವಳಿಗಿಂತ ಇವಳು ಚೆನ್ನಾಗಿದ್ರೆ ಅವಳು ಮರ್ತ್ಬಿಡೋದೇ ವಾಸೆ.
ಒಳ್ಳೆ ಗ್ರಾಚಾರ ಬಂತಲ್ಲಪ್ಪ, ಕೆಂಪಿನ ಮರ್ತೇ ಬಿಡು ಅಂತವಳಲ್ಲ. ಕೆಂಪಿ ಲೈನ್ ಬಂದವಳೆ ಅಂದ್ರೆ ಇದ್ಯಾವಳು ಮಂಗ್ಳೂರ್ ಫಿಗರ್ ಬಂದ್ಬಿಟ್ಟವಳಲ್ಲಪ್ಪ.
ಹೇಳು, ನಿನಗೆ ಕ್ಯಾಂಪಿ ಬೇಕೋ ಇಲ್ಲ ನಾನು ಬೇಕೋ?
ಅಯ್ಯೋ, ಆ ಕೆಂಪಿ ಶಾಂತಿಪುರದ ಆಟೋ ಕೆಂಪನ ಹತ್ರನೇ ಹೋಗ್ಲಿ, ನೀನೇ ಬಾರಿ ನನ್ ಚಂದನದ ಗೊಂಬೆ. ಕೆಂಪಿ ನೀನಾ?
ಇಲ್ಲ, ನಿಮ್ಮವ್ವ ಬಾ. ಕೆಂಪಿ ಯಾರೋ ಶಾಂತಿಪುರದ ಕೆಂಪನ್ ಜೊತೆ ಹೋಗ್ಬೇಕಾ?
ಅಯ್ಯೋ, ನಾನು
ಯಾಕ ನಿಂತವ್ ನರ ಇಲ್ವೇ?
ನಾನು ಮೂರು ಮೂರು ಕೂಡ್ ಬಡ್ಡಿ ಯಾವನು ಸಿಗ್ತಾಳ ಅಂತ ಹಂಗ ಅನ್ಬಿಟ್ಟೆ ಕೆಂಪಿ, ತಪ್ಪಾಯ್ತು ಕಣೆ.
ಹೆಂಗದೆ ನೋಡು, ಬಗ್ಗಿಸ್ಕೊಂಡು ಹಿಂದ್ಗಡೆಯಿಂದ ಹಾಕೋದು ಮುಂದ್ಗಡೆಯಿಂದ ಕಡ್ಕೊಂಡ್ಬಿಡ್ಬೇಕು.
ಕಣೆ, ನಾನು ಹಂಗೆ ಕಣೆ ಹಾಕೋದು, ನಾನು ಹಂಗೆ ಕಣೆ. ಹಿಂಗಿರೋ ಬಂಗಾರ.
ನೆಂಬೇಕಲ್ಲ ನೆಂಬೇಕು. ನೀನು ಅಜ್ಜಿ ಹೊಟ್ಟೆ ಕಡಿಯ ಅನ್ನ ಹಾಕಿದ ಮನೆಗೆ ಕನ್ನ ಹಾಕೋ ಕಳ್ಳನ್ ಮಗನೇ. ಕೆಂಪಿ ಬೇಕಾ ನಿನ್ಗೆ? ಕೆಂಪಿ
ಅಯ್ಯಯ್ಯೋ, ಹೊಡಿಬೇಡಿದಣೆ.
ಅವನು ಮೂಸ್ಬಿಡ್ತೀನಿ ಮಗನೇ.
ಇವತ್ ಬೆಳಿಗ್ಗೆ ಎದ್ದು ಯಾರ ಮುಖ ನೋಡ್ದೋ? ನಮ್ ಗ್ರಾಚಾರ ಗೋವಿಂದ ಗೋವಿಂದ.
ಹೋಗ್ಲಾ ಬಡ್ಡಿ ಮಗನೇ, ಬಡ್ಡಿ ವಸೂಲಿ ಮಾಡ್ಕೋಬಾ.
ಹೊಡಿಬೇಡ, ಬರ್ತೀಂದಣೆ.
ನೀನು ಅಜ್ಜಿ ಹೊಟ್ಟೆ ಕಡಿಯ ಹೋಗು. ಶಿವನೇ ಶಂಭುಲಿಂಗ. ಏನಮ್ಮಿ ಕೆಂಪಿ, ರಂಗು ರಂಗಿನ ಡ್ರೆಸ್ ಹಾಕೊಂಡು ರಂಗಿತ್ತರಂಗೆ ಕಾಣ್ತಾ ಇದೀಯಲ್ಲ.
ಎಲ್ಲಾದ್ರೂ ಸಣ್ಣದಾಗಿ ಎದ್ದಾಡ್ಬೋದೇನೋ ಅಂತ. ಇನ್ನೇನ್ ಮಾಡೋದು ದಣಿ, ಮೂರೊತ್ತು ಮುಸ್ರೆ ತಿಕ್ಕಿ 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 ನಂಗೂ ಸಾಕಾಗೋಗೈತೆ. ಅದಕ್ಕೇನೆ ಮೂರೊತ್ತು ಮೂಲೆಯಲ್ಲಿ ಕೂತ್ಕೊಂಡು ಕೂತ್ಕೊಂಡು ಬೇಜಾರಾಗಿ ಹಾಗೆ ಸುತ್ತಾಡ್ಕೊಂಡ್ ಬರೋಣ ಅಂತ ಹಿಂಗ್ ಬಂದಿದ್ದೀನಿ. ಈ ಕಡೆ ಬನ್ನಿ.
ಅಸಲೇ
ಹಾ
ಹೊರಗಡೆ ನೋಡ್ಬೇಕಂತ ಬಂದಿದ್ದೀಯ.
ಹೌದು.
ಹಂಗೆ ಸುತ್ತಮುತ್ತ ಈ ಪಾರ್ಕ್ನ ನೋಡ್ಕೊಂಡು,
ಹಾ
ಈ ಕಡೆ ತಿಮ್ಮಪ್ಪನ ಬೆಟ್ಟ ನೋಡ್ಕೊಂಡು, ಮತ್ತೊಂದ್ ಕಡೆ ಆಲ್ಗಡಿ ಕ್ಷೇತ್ರ ನೋಡ್ಕೊಂಡು ಹಿಂಗೆ ಕುನ್ಪಟ್ಟಣದ ಸ್ಟೇಜ್ ಮೇಕೆ ಬಂದ್ಬಿಡಮಿ.
ಹ್ಮ್ ಹಾ ಹಾ ಬರೀ ಅದು ಇದು ನೋಡದೆ ಇಲ್ಲಿ ಏನೈತೆ ದಣಿ ನೋಡೋದಕ್ಕೆ? ಏನಿಲ್ಲ ಹೋಗಿ.
ಅದೇ ಕಮ್ಮಿ ಹಂಗಂತೀಯ? ನಮ್ಮ ಮುಸ್ಕೆರೆ ರವಿಗೌಡ ಆಡಿಲ್ವಾ?
ಏನಂತ?
ನೋಡು ಪ್ರಿಯವನವ, ಸಪೋಟ ಮರವ, ಸೀಬಿ ಗಿಡವ ಅಂತ ನೋಡ್ಕೋ.
ಹಾ ಹಾ. ನೀನು ನಂಬ್ಕೊಂಡ್ರೆ ಸಪೋಟ ಬೀಜ ಸಿಗೋದು ಡೌಟ್ ಅಯ್ಯ ನನಗೆ. ಹೋಗಿ ಹೋಗಿ ಭಗವಂತ ನಿನ್ನಂತವನ ಹತ್ರ ಸಿಗಾಕದ್ನಲ್ಲ ಹೇಳು ನನ್ನ. ನನಗೆ ಕುಂತಿ ತರ 6 ಮಕ್ಕಳನ್ನ ಹೇರ್ಬೇಕು ಅಂತ ಆಸೆ ಇತ್ತು. ಯಾಕೋ ಇಲ್ಲಿ ಒಂದು ಉದ್ರ ಮಟ್ಟ ಕಾಣೆ.
ಕೊಂತಿ ಹಂಗೆ ಆರು ಮಕ್ಕಳು ಹಾಕಾಮಿ. ಗಾಂಧಾರಿ ಹಂಗೆ 101 ಮಕ್ಕಳಿಗೆ ತಾಯಿಯಾಗ ಮಾಡ್ತೀನಿ.
ಯಾರು ನೀನಾ?
ಮೊದಲು ಬಂಗಾರದಂತ ಈ ಬಂಗಾರಪ್ಪನ ಕೈನ ಇಡಿ.
ಹ್ಮ್. ಹಾ,
ಮೊದಲು ಪ್ರೀತಿ ಮಾಡು, ಆಮೇಲೆ ತಮಾಷೆ ನೋಡು.
ಒಟ್ನಲ್ಲಿ ಆಯ್ತವೇ ಅನ್ನಿ. ಆ ಕೆನ್ನೆ ಒಳಗೋಗಿದ್ರೆ ಆಸೆ ನೋಡು. ಅಲ್ಲಲ್ಲ.